Hello friends, good morning, welcome back to the channel Krupa Malnad. ನಾನು ಕೃಪಾ. ಶ್ರೇಯಿಗೆ ಜ್ವರ ಕಮ್ಮಿನೇ ಆಗಿಲ್ಲ, ಇವತ್ತು ಜ್ವರ ಇದೆ ಅವನಿಗೆ. ಅವನು ಏನಾಯಿತು ಅನ್ನೋದನ್ನು ಆಮೇಲೆ ವೀಡಿಯೋದಲ್ಲಿ ಮಾತಾಡಿದ್ದೀನಿ ಅನಿಸುತ್ತೆ, ಮಾತಾಡಿಲ್ಲ ಅಂದರೆ ಆಮೇಲೆ ಹೇಳ್ತೀನಿ. ಒಂದೊಂದು ಸಲ ಹಾಗೇ ವೀಡಿಯೋ ಮಾಡ್ಕೊಂಡು ತುಂಬ ದಿನ ಆಗಿರುತ್ತಲ್ವ, ಏನು ಮಾತಾಡಿರ್ತೀನಿ ಏನು ಎತ್ತ ಅನ್ನೋದು ನನಗೆ ನೆನಪಿರೋದಿಲ್ಲ. ಹಾಗೆಯೇ ಇವತ್ತು ಒಂದು ವಿಷಯ ಹೇಳಬೇಕಿತ್ತು ನಿಮ್ಮ ಹತ್ರ. ಏನಂದರೆ ಇವತ್ತು ಮತ್ತೆ ನಮ್ಮದು ಮನೆ ಕೆಲಸ ಶುರು ಮಾಡಿದ್ದೀವಿ. ಒಂದೊಂದೇ ಕೆಲಸಗಳನ್ನ ಮಾಡ್ಕೊತಾ ಇದ್ದೀವಿ. ಏನು ಅನ್ನೋದನ್ನು ಕೂಡ ನಿಮಗೆ ತೋರಿಸಿನೇ ಹೇಳ್ತೀನಿ. ನಿನ್ನೆ ಸಂಜೆ ಮೇಲೆ ಬಂದರು ಅವರು ದಿಢೀರಂತ. ಕೆಲಸ ನಿನ್ನೆಯಿಂದನೇ ಶುರು ಮಾಡಿದ್ರು. ನಾನು ನಿನ್ನೆಯಿಂದ ವೀಡಿಯೋನ ಮಾಡ್ಕೊಂಡಿಲ್ಲ. ನಮಗೊಂಥರ ದಿಢೀರಂತ ಬಂದಿರೋದ್ರಿಂದ ನನಗೆ ಮತ್ತು ಶ್ರೇಯುಗೆ ಬೇರೆ ಹುಷಾರಿಲ್ಲದೆ ಇರೋದ್ರಿಂದ ನಾವು ಪೂರ್ತಿ ಗಮನ ಶ್ರೇಯುನ ಕಡೆನೇ ಕೊಡ್ತಾ ಇದ್ವಿ. ಅದು ಯಾಕೋ ತುಂಬ ಜ್ವರ ಆಗಿ ಬರ್ತಾನೇ ಇತ್ತಲ್ವ, ನಾವು ಸ್ವಲ್ಪ ಹೆದರ್ತಾನೇ ಇದ್ವಿ. ಕಮ್ಮಿನೇ ಆಗ್ತಿರಲಿಲ್ಲ, ತುಂಬ ದಿನ ತನಕ ಜ್ವರ ಇತ್ತು. ವಿ ಕಮ್ ಅಪ್ಕಮಿಂಗ್ ವ್ಲಾಗ್ಗಳಲ್ಲೂ ನಾನು ಅದೇ ವಿಷಯನ ಡಿಸ್ಕಸ್ ಮಾಡಿರ್ತೀನಿ ಅಂತ ಅಂದ್ಕೊತೀನಿ. ಹಾಗೆ ನಮ್ಮ ಮನೆಗೆ ಈಗ ಪಾಲಿಷ್ ಮಾಡಿಸ್ತಾ ಇದ್ದೀವಿ. ನಾವು ಮನೆಗೆ ಬಂದು ಫೋರ್ಟೀನ್ ಇಯರ್ಸ್ ಆಗ್ತಾ ಬಂತು, ನಾವು ಮನೆದು ಪಾಲಿಷೇ ಮಾಡಿಸಿರಲಿಲ್ಲ. ತುಂಬ ಜನ ಅಬ್ಸರ್ವ್ ಮಾಡಿದ್ರಿ ಅನಿಸುತ್ತೆ, ತುಂಬ ಜನ ಮಾಡಿರಲಿಲ್ಲ ಅನಿಸುತ್ತೆ. ನಮಗೆ ಇದ್ರ ಬಗ್ಗೆ ಗಂಧ ಗಾಳಿನೂ ಗೊತ್ತಿರಲಿಲ್ಲ. ನಾವು ಮನೆ ಕಟ್ಟೋ ಟೈಮಲ್ಲಿ ಆಚಾರಿಗಳು ಮೇಸ್ತ್ರಿಗಳ ಕೈಯಲ್ಲಿ ಯಾವಾಗಲೂ ಅದೇನಾದ್ರು ಒಂದು ಕೊನೆ ಟೈಮಲ್ಲಿ ಆಗುತ್ತೆ ಅಲ್ವ ಗಲಾಟೆ, ಆ ಥರ ಆಗಿ ನಮಗೆ ಆಚಾರಿನೂ ಕ್ಲೀನಾಗಿ ಕೆಲಸ ಮಾಡಿಕೊಡ್ಲಿಲ್ಲ. ಹಾಗೆಯೇ ಮೇಸ್ತ್ರಿ ಕೂಡ ಅಷ್ಟೇ, ಅವ್ನ ಕೆಲಸ ಅವ್ನು ಮಾಡಿದ್ದ, ಅವನು ಸ್ವಲ್ಪ ಏನೇನೋ ಮಾಡಿಕೊಂಡು ಏನೇನೋ ಆಗಿತ್ತು. ಹಾಗಾಗಿ ನಮ್ಮದು ಇದೊಂದು ಕೆಲಸ ಪೆಂಡಿಂಗಲ್ಲಿ ಇತ್ತು. ಅದು ಮಾಡ್ಸೋಣ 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 ಅಂತ ಮಾಡ್ಸೋಕ್ಕೇ ಆಗಿರಲಿಲ್ಲ. ಅಂತೂ ನಿನ್ನೆ ಪಾಲಿಶಿಂಗ್ ಪಾಲಿಷ್ ಮಾಡೋ ಕೆಲಸ ಶುರು ಮಾಡಿದ್ರು ಬಂದು. ಅವರು ನಾನು ಅಡುಗೆ ಮನೆ ಮಾಡಿಸ್ತಾ ಇದ್ದೆಲ್ಲ ಆವಾಗಲೇ ಬಂದು ಮಾತಾಡಿಕೊಂಡು ಹೋಗಿದ್ದರು. ನಾವು ಹ್ಞೂ ಅಂತಲೂ ಹೇಳಿದ್ವಿ, ಇಂಥ ದಿನ ಬರ್ತೀವಿ ಅಂತ ಹೇಳಿರಲಿಲ್ಲ. ಆಮೇಲೆ ಹೇಳ್ತೀನಿ ಏನೇನಾಯಿತು ಅನ್ನೋದನ್ನು.
Hello, good morning. ಮನೆದು ಕೆಲಸ ಮತ್ತೆ ನಡೀತಾ ಇದೆ, ಪಾಲಿಷ್ ನಡೀತಾ ಇದೆ. ಅವರು ಇಲ್ಲೇ ಬಂದು ಇಲ್ಲೇ ಉಳಿದಿದ್ದಾರೆ, ನಾಲ್ಕು ಜನ ಇದ್ದಾರೆ. ನಿನ್ನೆ ಮಧ್ಯಾಹ್ನ ಬಂದರು ಅವರು, ಮೂರು ಗಂಟೆಗೇನೋ ಬಂದರು. ಹಾಗೆ ಕೆಲಸ ಶುರು ಮಾಡೇ ಬಿಟ್ಟರು ಪಟ್ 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 ಅಂತ ಹೇಳಿ. ಇಲ್ಲೇ ಉಳಿದು ಒಂದು ಎರಡು ಮೂರು ದಿನ ಆಗುತ್ತೆ ಅದು ಮಾಡಿ ಹೋಗ್ತಾರೆ. ಹಾಗೆ ಇನ್ನೂ ಒಂಚೂರು ಅವರು ಏನೇನೋ ಐಡಿಯಾಗಳನ್ನ ಕೊಟ್ಟಿದ್ದಾರೆ. ಈ ಥರ ಎಲ್ಲ ನಾವು ಇಲ್ಲಿ ಬಾಗಿಲು ಪಟ್ಟಿ ಹೊಡಿಸಿದ್ವಿ, ಆ ಪಟ್ಟಿನ ಸ್ವಲ್ಪ ಜಾಸ್ತಿ ಹೊಡಿಸಿ ಅಂತ ಹೇಳಿದ್ದಾರೆ. ಅವ್ರ ಆಚಾರ್ಯರನ್ನ ಬರೋಕ್ಕೆ ಹೇಳಿದ್ದೀವಿ, ಅವರು ಬಂದೇ ಇಲ್ಲ ಹೊಡೆಯೋದಕ್ಕೆ.
ಅದೇ ಅಂದರೆ ಬ ಹೊರಗಡೆ ಬಾಗಿಲು ದೇವ್ರ ಮನೆ ಬಾಗಿಲು ಫುಲ್ ಪಾಲಿಷ್ ಮಾಡಿಸ್ತೀವಿ. ಇದು ಎಲ್ಲ ಬಾಗಿಲುಗಳನ್ನ ನೆಕ್ಸ್ಟ್ ಇಯರ್ ಮಾಡಿಸ್ತೀವಿ. ಈಗೇನೋ ಪಾಲಿಷ್ ಅಂತ ಹೇಳಿದ್ರು, ನಂಗೆ ಅದು ಮರ್ತೋಯ್ತು, ಅದನ್ನು ಮಾಡ್ಕೊಡ್ತೀನಿ. ಯಾಕಂದರೆ ನಾವು ಪೇಂಟ್ ಹೊಡ್ಸೋ ಐಡಿಯಾದಲ್ಲಿ ಇದ್ದೀವಿ. ನೆಕ್ಸ್ಟ್ ಇಯರ್ ಪೇಂಟ್ ಹೊಡ್ಸಿದ್ರೆ ಆಮೇಲೆ ಬಂದು ಮಾಡ್ಕೊಡ್ತೀನಿ ಅಂದಿದ್ದಾರೆ. ನಾನು ಇಲ್ಲ ಅಂದ್ರೂ ನೆಕ್ಸ್ಟ್ ಇಯರ್ ಮಾಡಿಬಿಡೋಣ ಅಂತ. ಪೇಂಟು ನಮ್ಮದು ಚೆನ್ನಾಗಿದೆ, ಹಾಗಾಗಿ ನಾನು ಬೇಡ ಇನ್ನೊಂದು ಎರಡು ವರ್ಷ ತಳ್ಳೋಣ ಅಂತ ನಾನು ನಮ್ಮ ಮನೆಯವರಿಗೆ. ಅವರಿಲ್ಲ ಇಲ್ಲ ಪೇಂಟ್ ಹೊಡ್ಸೋಣ ಹೊಡ್ಸೋಣ ಅಂತಿದ್ದಾರೆ. ಅದೇ ಕನ್ಫ್ಯೂಷನಲ್ಲಿ ಇದ್ದೀವಿ. ಆದರೆ ಈ ಸಲ ಅದೇನೋ ಪಾಲಿಷ್ ಅಂತ ಹೇಳಿದ್ದಾರೆ, ಅದನ್ನು ಮಾಡ್ತಾರಂತೆ ನೆಕ್ಸ್ಟ್ ಇಯರು. ಆದರೆ ನಾನು ನಿಜ ಹೇಳ್ತೀನಿ, ಮನೆ ಕೆಲಸ ಮಾಡಿಸಿ ಮಾಡಿಸಿ ಹುಚ್ಚಿಡ್ದಂಗಾಗಿದೆ. ಒಂದು ಧೂಳಂದರೆ ಅವರೇ ಪಾಪ, ನಾನು ನಿನ್ನೆ ಕಸ ಹೊಡಿತಾ ಇದ್ರು, ಬೇಡ ಬಿಡಿ ನಾನು ಹೊಡಿತೀನಿ ಅಂದೆ. ಇಲ್ಲ ನಾನು ಇಷ್ಟು ಹೊಡೆದಿರ್ತೀನಿ, ನೀವು ಹಿಂಗೆ ಬಿಡಿ, ನೆಕ್ಸ್ಟ್ ಅವರು ಬೆಳಗ್ಗೆ ಬಂದು ಮತ್ತೆ ನಾನು ಕೆಲಸ ಶುರು ಮಾಡ್ತೀನಿ, ಹಾಗಾಗಿ ಕ್ಲೀನ್ ಮಾಡಬೇಡಿ ಅಂದರು. ಹಾಗಾಗಿ ನಾನು ಇವತ್ತು ಹೊಸ ಹೊರಗಡೆ ಬಾಗಿಲದ್ದು ಕೂಡ ಕೆಲಸ ಇದೆ, ಹಾಗಾಗಿ ನಾನು ಇವತ್ತು ಹೊಸಲು ಒರೆಸಿ ಬಾಗಿಲಿಗೆ ನೀರು ಹಾಕೋದು ಆ ಥರದ್ದೇನೋ ಅಷ್ಟೇ.
ಮಾಡಲಿಲ್ಲ.
ಮತ್ತೆ ಮನೆ ಕೆಲಸ ಶುರುವಾಗಿದೆ. ಯಾವಾಗಪ್ಪ ನಂಗೆ ನಿಜ ಹೇಳ್ತೀನಿ, ಅದಕ್ಕೆ ನಾನು ಊರಿಗೆ ಹೋಗಿಲ್ಲ. ಇಲ್ಲಾಂದರೆ ಇಷ್ಟೊತ್ತಿಗೆ ನಾನು ಊರಿಗೆ ಹೋಗ್ತಾ ಇದ್ದೆ. ಮತ್ತು ಮಳೆ ಮೋಡ ಬೇರೆ ಆಗ್ತಾ ಇದೆ, ಹಾಗಾಗಿ ಸ್ವಲ್ಪ ಒಂದು ವಾರ ತಡೆದು ಹಪ್ಪಳ ಮಾಡೋಣ ಅಂತ ಅಂದರು ಅಮ್ಮ. ಅದಕ್ಕಾಗಿಯೇ ಸ್ವಲ್ಪ ಲೇಟ್ ಮಾಡ್ತಾಯಿದ್ದೀನಿ. ನಿನ್ನೆಯಿಂದ ಶ್ರೇಯು ಎರಡು ಮೂರು ದಿನ ಆಯಿತು ಶ್ರೇಯುಗೆ ಜ್ವರ ಕಮ್ಮಿ ಆಗುತ್ತೆ. ನಿನ್ನೆ ರಾತ್ರಿಯಿಂದ ತುಂಬ ಜ್ವರ ಬಂದುಬಿಟ್ಟಿದೆ. ತುಂಬ ಅಂದರೆ ತುಂಬ. ಇಡೀ ರಾತ್ರಿ ಹನ್ನೆರಡು ಗಂಟೆಯಿಂದ ನಾನು ಅವನು ಮಲಗೇ ಇಲ್ಲ. ನಾನು ತಣ್ಣೀರು ಬಟ್ಟೆನ ತಲೆಗೆ ಹಾಕೋದು ಇದು ಮಾಡ್ತಾನೇ ಇದ್ದೀನಿ. ಒಂದು ಸ್ವಲ್ಪನೂ ಜ್ವರ ಕಮ್ಮಿ ಆಗಿಲ್ಲ. ಅದು ನಾವು ಯಾವಾಗಲೂ ರೆಗ್ಯುಲರಾಗಿ ತೋರಿಸೋ ಡಾಕ್ಟ್ರಿಗೆ ತೋರ್ಸ ತೋರಿಸ್ಲಿಲ್ಲ, ಯಾಕಂದರೆ ಅವರು ಇರಲಿಲ್ಲ ಅಂತೆ, ರಜಾ ಅಂತೆ. ಶ್ರೇಯನೂ ಅದೇ ಅಂದ, ನಂಗೆ ಅವನಿಗೂ ಯಾಕೋ ಇಷ್ಟ ಆಗಿಲ್ಲ ಬೇರೆ ಡಾಕ್ಟ್ರು. ನಮಗೆ ಒಂದು ಫ್ಯಾಮಿಲಿ ಡಾಕ್ಟ್ರ್ ಅಂದರೆ ಅವ್ರ ಹತ್ರ ಹೋದರೆ ಅದೊಂದು ಮನಸ್ಸಿಗೂ ಸಮಾಧಾನ. ಹಾಗೆ ಆಮೇಲೆ ಅವ್ರ ಕಸಿನಿಗೆ ಫೋನ್ ಮಾಡಿದ್ರು, ವೈರಲ್ ಫೀವರ್ ಅಂತ ಮಾತ್ರೆ ಸರಿಯಾಗಿ ಕೊಟ್ಟಿದ್ದಾರೆ, ನೋಡೋಣ ಏನಾದ್ರು ಇವತ್ತು ಜ್ವರ ಇತ್ತು ಅಂದರೆ ಬೇರೆ ಏನಾದ್ರು ಚೇಂಜ್ ಮಾಡೋಣ ಅಂದಿದ್ದಾರೆ. ಅದೇ ಇವತ್ತು ಹತ್ತು ಗಂಟೆಗೆ ಬಂದವರು ಫಸ್ಟು ಬೇರೆ ನಮ್ಮ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅದೇ ಊಟ ತಿಂಡಿ ಏನೂ ಮಾಡ್ತಾಯಿಲ್ಲ. ಅವನಿಗೆ ಏನಾಗಿದೆ ಅಂದರೆ ಥಂಡಿ ಸುರಿತಾ ಇಲ್ಲ, ಥಂಡಿ ಆಗಿ ಒಳಗಡೆ ಗಂಟ್ಲಲ್ಲಿ ಕಟ್ಕೊಂಡಿದೆ, ಅದು ಹೊರಗೆ ಬಿಡ್ತಾ ಇಲ್ಲ. ನಾನು ಅದೇ ಅಂದವನಿಗೆ ಕೆಮ್ಮಿ ಕೆಮ್ಮಿ ಅದನ್ನು ಹೊರಗೆ ಹಾಕುವಂತ ಬೆಳಗ್ಗೆಯಿಂದ ಅದನ್ನೇ ಟ್ರೈ ಮಾಡಿಸ್ತಾ ಇದ್ದೀನಿ. ನಾನು ಹೇಳಿದವನಿಗೆ ಅರ್ಥ ಆಗ್ತಾ ಇಲ್ಲ, ಹಾಗಾಗಿದೆ. ನಮ್ಮ ಮನೆಯವ್ರಿಗೆ ಬೇಜಾರಾಗಿದೆ. ಒಂದೆರಡು ದಿನಕ್ಕೆ ಹಿಂಗೆ ಹಿಂಗೆ ಕಡ್ಡಿ ಥರ ಆಗಿದ್ದಾನೆ ಪಾಪ, ಊಟ ತಿಂಡಿನೇ ಇಲ್ಲ, ಹಾಗಾಗಿದ್ದಾನೆ ಪಾಪ. ಅಂದರೆ ಏನು ಸೇರೋದಿಲ್ಲ, ಬಾಯಿಗೂ ಸೇರೋದಿಲ್ಲ. ಅದು ಮಾಡಿಕೊಡು ಇದು ಮಾಡಿಕೊಡು ಅಂತಾನೆ ಎಲ್ಲದನ್ನು ಹಂಗೆ ಹಂಗೆ ಬಿಡ್ತಾನೆ. ಅವ್ನು ಬಿಟ್ಟಿದ್ದೆಲ್ಲ ನಾನು ತಿನ್ನೋದಾಗಿದೆ. ನನಗೆ ಅದು ಶುರುವಾಗಿದೆ, ಏನಾದ್ರು ನನಗೆ ಜ್ವರ ಬಂದುಬಿಡುತ್ತೋ ಅಂತ ಶುರುವಾಗಿದೆ ಈಗ. ರಾತ್ರಿ ಪಾಪ ಮ್ಯಾಗಿ ಮಾಡಿಸ್ಕೊಂತು, ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಎಂತ ತಿಂತಾನೆ ಅದನ್ನೇ ನಾನು ಮಾಡಿಕೊಡ್ತಾ ಇದ್ದೀನಿ. ಅದಕ್ಕೆ ಇವತ್ತು ತಿಂಡಿ ಬಂದು ಕಡುಬು, ಉಂಡೆ ಕಡುಬು ಮಾಡಿ ಎಳ್ಳು ಚಟ್ನಿ ಮಾಡೋಣ ಅಂತ ಕಾಯಿ ಸುಲಿಸ್ಕೊಂಡಿದ್ದೀನಿ. ಈಗ ಕಾಯಿ ತುರ್ಕೊಬಂದು ಪಾತ್ರೆನೂ ರಾತ್ರಿ ತೊಳಿಲಿಲ್ಲ, ಅವ್ರು ಹೋದ್ಮೇಲೆ ಒಂದ್ಸಲ ಎಲ್ಲ ವ್ಯಾಕ್ಯೂಮ್ ಹಿಡಿದು ಕ್ಲೀನ್ ಮಾಡಿದ್ವಿ. ರಾತ್ರಿ ಊಟ ಆಗಿರೋ ಪಾತ್ರೆಗಳು ಒಂದು ಸ್ವಲ್ಪ ಇದ್ದಾವೆ, ತಟ್ಟೆ ಕುಕ್ಕರು ಅದಷ್ಟು ಪಾತ್ರೆ ತೊಳ್ಕೊಂಡು ಹಾಗೆ ವ್ಲಾಗ್ನ ಶುರು ಮಾಡ್ತೀನಿ. ಬನ್ನಿ, ಶುರು ಮಾಡಿದ್ದೀನಿ.
ರವೆ ಹೊಡ್ಕೊಬೇಕು. ಇವತ್ತು ನೆನಪೇ ಇಲ್ಲ ನೋಡಿ, ನಾನು ಅನ್ನನೂ ಕೂಡ ಇಟ್ಟಿಲ್ಲ. ನಿನ್ನೆ ಸಂಜೆ ಗುಡುಗು ಸಿಡ್ಲು ಜಾಸ್ತಿ ಬಂತು, ಮಳೆ ಇಲ್ಲಿ ಬರಲಿಲ್ಲ, ನಮ್ಮ ಮಸರೂರಲ್ಲಿ ಮಳೆ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ಪ್ಲಗ್ಗಳು ತೆಗೆದಿದ್ದೆ, ಆಮೇಲೆ ಹಾಕೋದೇ ಮರ್ತಿತ್ತು. ಫ್ರಿಜ್ಜಿಂದು ಅಷ್ಟೇ ರಾತ್ರಿ ಹಾಕಿದ್ದೀನಿ, ಮರ್ತೇ ಹೋಯಿತು. ತುಂಬ ಇತ್ತು ಗುಡುಗು ಮಿಂಚು ಎಲ್ಲ. ಮಳೆನೂ ಬಂತು ಹಾಗೆ ತಟ ತಟ ಅಂದು ಹಾಗೆ ಹೋಯಿತು.
ಅವರು ಟೈಮ್ ಅಂದರೆ ಟೈಮ್ ಕರೆಕ್ಟು ಏಳು ಗಂಟೆಗೆ ಎಲ್ಲ ಕೆಲಸಕ್ಕೆ ಬಂದುಬಿಟ್ರು. ಇವತ್ತು ನಾಲ್ಕು ಜನ ಇದ್ದಾರೆ, ನೆನ್ನೆನೂ ನಾಲ್ಕು ಜನ ಇದ್ದರು. ಮಧ್ಯಾಹ್ನ ಎಷ್ಟು ಅವರು ಶುರು ಮಾಡಿದಾಗ ನಾಲ್ಕು ಗಂಟೆಗೆ ಅನಿಸುತ್ತೆ. ಎಲ್ಲ ಒಂದು ಇಲ್ಲಿ ನಮ್ಮೂರ ಹತ್ರ ಒಂದು ಕಲ್ಯಾಣ ಮಂಟಪ ಓಪನ್ ಇತ್ತು, ಅಲ್ಲಿಗೆ ಊಟಕ್ಕೆ ಹೋದ್ರು ಅವರು. ಎರಡು ಗಂಟೆಗೆ ಬಂದು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಬಂದು ಕೆಲಸನ ಶುರು ಮಾಡಿದ್ರು. ಸಂಜೆ ಏಳು ಗಂಟೆ ತನಕ ಮಾಡಿದ್ರು ಅವರು. ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿದ್ರೆ ಸಂಜೆ ಏಳು ಗಂಟೆ ತನಕ ಕೆಲಸ ಮಾಡ್ತಾಯಿದ್ರು. ನಿಜ ಹೇಳ್ತೀನಿ, ಮನೆ ಒಳಗೆ ಬಂದ ಮೇಲೆ ಮನೆ ಕೆಲಸ ಮಾಡ್ಸೋದಿದೆಯಲ್ಲ, ತುಂಬ ಕಷ್ಟವಾಗಿರೋ ಕೆಲಸ. ನಾನು ಹೀಗೆಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹಿಂಗಾಗುತ್ತೆ ಅಂದರೆ ನಾನು ಬೇಡವೇ ಬೇಡ ಮಾಡಿಸೋದು ಅನ್ನೋ ಅಷ್ಟು ಆಗಿಬಿಟ್ಟಿತ್ತು ನನಗೆ. ಅಷ್ಟು ಕಷ್ಟ ಆಗಿಬಿಡ್ತು ನನಗೆ ಒಂದು ವಾರ. ಭಾಳ ಅಂದರೆ ಭಾಳ ಕಷ್ಟ ಆಯಿತು. ಮನೇನ ಗಲೀಜಾಗಿ ಇಟ್ಕೊಂಡು ಇರೋಕ್ಕೆ ಬರೋದಿಲ್ಲ. ಹೊರಗೆ ನಾನು ಅಡುಗೆ ಮನೇನ ಒರೆಸ್ಕೊತಾ ಇದ್ದೆ, ಅವ್ರು ಬೇಡ ಒರೆಸ್ಬೇಡಿ ಅಂತ ಸುಮ್ಮನೆ ಯಾಕೆ ಒರೆಸ್ತೀರಾ ಅನ್ನೋರು. ಆದರೂ ನನಗೆ ಮನಸ್ಸಿಗೆ ಒಂಥರ ಸಮಾಧಾನನೇ ಅನ್ನಿಸ್ತಿರ್ಲಿಲ್ಲ. ನಾನು ಒಂದು ಸಲ ಹಾಗೆ ಒಂದು ಎರಡು ಮೂರು ಸಲ ಕಸ ಹೊಡ್ಕೊತಿದ್ದೆ, ನಂಗೆ ಸಮಾಧಾನನೇ ಅಂತ ಅನ್ನಿಸ್ತಾ ಇರಲಿಲ್ಲ. ನಂಗೆ ಮನೆ ಹಂಗೆ ಗಲೀಜಾಗಿ ಇಟ್ಕೊಂಡು ನೋಡಿದ್ರೆ ನಂಗೆ ಸಮಾಧಾನ ಅನ್ನಿಸ್ತಿರ್ಲಿಲ್ಲ, ಹಂಗಾಗ್ತಾಯಿತ್ತು. ನಾನು ಅಡುಗೆ ಮನೆ ಮಾಡಿಸ್ಬೇಕಿದ್ರು ಅಷ್ಟೇ, ನನಗೆ ಎಷ್ಟು ಕಷ್ಟ ಆಗ್ತಾಯಿತ್ತಂದರೆ ನಂಗೆ ಮಾತ್ರ ಗೊತ್ತು. ನಾನು ಅಡುಗೆನೇ ಮಾಡಿರಲಿಲ್ಲ ಲಿಟ್ರಲಿ ಮೂರ್ನಾಲ್ಕು ದಿನ. ಯಾಕಂದರೆ ಎಲ್ಲಿ ಯಾವ್ಯಾವ ವಸ್ತು ಎಲ್ಲೆಲ್ಲೋ ಏನೇನೋ ನನಗೆ ಹೆಂಗಾಗುತ್ತೆ ಏನಾಗುತ್ತೆ ಅನ್ನೋದೇ ಗೊತ್ತಾಗ್ತಿರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಈ ಸಲನೂ ಅಷ್ಟೇ ತುಂಬ ಇದಾಗ್ಬಿಟ್ಟಿತ್ತು. ಆದರೆ ಪಾಪ ಅವರು ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಅಂದರೆ ಸಂಜೆ ಹೋಗೋ ಟೈಮಿಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಪಾಪ ಇವರು ಅಷ್ಟೇ, ಅಡುಗೆ ಮನೆ ಮಾಡಿದವರು ಅಷ್ಟೇ, ತುಂಬ ಕ್ಲೀನ್ ಮಾಡಿಕೊಟ್ಟೆ ಹೋಗ್ತಾಯಿದ್ರು. ನಾನು ನಾ ಅವರು ಎಲ್ಲರೂ ಹಾಗೆ ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಯಾರೂ ಹಾಗೆ ಕೆಲಸನ ಹಾಗೆ ಬಿಟ್ಟು ಹೋಗ್ತಿರ್ಲಿಲ್ಲ. ಕೆಲಸ ಮುಗಿದ ತಕ್ಷಣ ಇಡೀ ಮನೆ ಕ್ಲೀನ್ ಮಾಡೇ ಹೋಗ್ತಾಯಿದ್ರು. ಅವರು ಅಷ್ಟೇ, ಅವ್ರ ಹೆಸರು ಶ್ರೀನಿಧಿ ಅಂತ, ನಮ್ಮದು ಕಿಚನ್ ಮಾಡಿದವರು. ಹಾಂ, ನಂಗೆ ಯಾರೋ ಕೇಳಿದರು ಶ್ರೀನಿಧಿ ಅವ್ರದ್ದು ನಂಬರ್ ಕೊಡ್ತೀರಾ ಅಂತ ಹೇಳಿ. ನಾನು ಒಂದು ವಿಡಿಯೋದಲ್ಲೇ ಮೆನ್ಷನ್ ಮಾಡಿದ್ದೀನಿ. ಅವರು ಬೇಡ, ಯಾಕಂದರೆ ಅವ್ರಿಗೆ ಇರೋ ಆರ್ಡರ್ಗಳಿಗೆ ಅವರಿಗೆ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆಯೇ ನಮ್ಮದು ಅಡುಗೆ ಮನೆಯೂ ಸ್ವಲ್ಪ ಕೆಲಸ ಮಿಕ್ಕಿದೆ ಅಂತ ಹೇಳಿದ್ದೆ ಅಲ್ಲ, ಅದು ಕೂಡ ಮಾಡಬೇಕು. ಅದು ಏನಾಯಿತು ಅಂದರೆ ಅವರ ಹೆಂಡತಿಗೆ ಡೆಲಿವರಿ ಆಗಿಬಿಡ್ತು, ಹಾಗಾಗಿ ಅದು ಸೂತ್ಕ ಬರುತ್ತಲ್ವ, ಹಾಗಾಗಿ ಅವರು ಯಾವುದೇ ರೀತಿ ಎಲ್ಲೂ ಕೆಲಸ ಮಾಡಲಿಲ್ಲ. ನಮ್ಮದು ಕೂಡ ಬರ್ತಾರೆ, ಬಂದುಬಿಟ್ಟು ಮತ್ತೆ ಮೆಜರ್ಮೆಂಟೆಲ್ಲ ತೊಗೊಂಡು ಹೋಗ್ತಾರೆ. ನಾನು ಒಂದು ಸ್ವಲ್ಪ ಬದಲಾವಣೆಗಳು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದ್ಮೇಲೆ ನಿಮಗೂ ಕೂಡ ತೋರಿಸ್ತೀನಿ ಏನೇನು ಮಾಡಿಸ್ಕೊತೀನಿ ಏನು ಅಂತ ಹೇಳಿ. ಈ ಸಲ ಸ್ವಲ್ಪ ಕಲ್ಲರ್ ಕೂಡ ಸ್ವಲ್ಪ ಬೇರೆ ಥರ ಮಾಡಿಸೋಣ ಅಂತ ಇದ್ದೀನಿ. ಈಗ ಇಡೀ ಅಡುಗೆ ಮನೆ ಒಂದೇ ಕಲರ್ ಮಾಡಿಸಿದ್ದೀವಲ್ವ, ಈ ಸಲ ಬೇರೆ ಯಾವ್ದಾದ್ರು ಕಲರ್ ಚೂಸ್ ಮಾಡೋಣ ಅಂತ ಕೂಡ ನಾನು ನಮ್ಮ ಯಜಮಾನರು ಮಾತಾಡಿದ್ವಿ. ಏನಾಗುತ್ತೋ ಗೊತ್ತಿಲ್ಲ. ಏನೋ ಹದಿನಾಲ್ಕು ವರ್ಷದ ನಂತರ ಮತ್ತೆ ಮನೆ ಕೆಲಸ ಮಾಡಿಸೋದಕ್ಕೆ ಈ ವರ್ಷ ಶುರು ಮಾಡಿದ್ದೀವಿ. ಇದು ಇದು ಈ ಸ್ ಈ ವರ್ಷದ ಇದು ಕೊನೆ ಕೆಲಸ. ಇನ್ನು ನೆಕ್ಸ್ಟ್ ಇಯರ್ ಮತ್ತೆ ಬೇರೆ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಾವು ಮನೆ ಕಟ್ಟಬೇಕಿದ್ರೆ ವಿಟಮಿನ್ ಎಮ್ ಪ್ರಾಬ್ಲಮ್ ಇತ್ತಲ್ವ, ಹಾಗಾಗಿ ನಮಗೆ ಹೆಂಗೆ ಬರುತ್ತೋ ಹಾಗೆ ಮನೆ ಕಟ್ಕೊಂಡ್ವಿ, ಹಾಗೆ ಬಂದುಬಿಟ್ವಿ ಒಳಗಡೆ. ಆಮೇಲೆ ನಮಗೆ ಅದು ಕೆ ಏನೇನೋ ಆಗಕ್ಕೆ ಶುರುವಾಯಿತು, ಅದು ಅಷ್ಟೇ ಅಲ್ಲಿಗೆ ನಿಂತುಬಿಡ್ತು ಕೆಲಸ. ಈಗ ಒಂದು ಎರಡು ವರ್ಷದಿಂದ ಸ್ವಲ್ಪ ಸ್ವಲ್ಪ ಮನೆ ಕಡೆಯೂ ನಾವು ಗಮನ ಕೊಟ್ಟು ಕೆಲಸ ಮಾಡಿಸ್ಕೊತಾ ಇದ್ದೀವಿ. ತುಂಬ ಜನ ಕಮೆಂಟ್ಗಳಲ್ಲೇ ಕೂಡ ಕೇಳ್ತಾಯಿದ್ರು, ಅದು ಮಾಡಿಸ್ಕೊಳ್ಳಿ ಇದು ಮಾಡಿಸ್ಕೊಳ್ಳಿ ಅಂತ. ಎಲ್ಲದನ್ನು ಮಾಡಿಸ್ತೀವಿ, ಸ್ವಲ್ಪ ನಿಧಾನವಾಗಿ ಮಾಡಿಸ್ಕೊತೀವಿ. ಎಲ್ಲದಕ್ಕೂ ಗೊತ್ತಲ್ವ ವಿಟಮಿನ್ ಎಮ್ದು ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ. ಇದೆ ಅಂತ ಹೇಳಿ ಎಲ್ಲದನ್ನು ಖರ್ಚು ಮಾಡಿಬಿಟ್ಟು ಮಾಡೋಂಥದ್ದಲ್ಲ. ನಾವು ಸೇವಿಂಗ್ಸು ಮಾಡಬೇಕು, ಮನೆದು ನೋಡ್ಕೊಬೇಕು, ಸಂಸಾರನೂ ಮಾಡಬೇಕು, ಮಕ್ಕಳನ್ನೂ ಓದಿಸ್ಬೇಕು ಅಂದರೆ ಗೊತ್ತಲ್ವ ಎಷ್ಟು ಖರ್ಚಿರುತ್ತೆ ಅಂತ ಹೇಳಿ. ಹಾಗಾಗಿ ನಮಗೆ ಎಷ್ಟಾಗುತ್ತೋ ಅಷ್ಟಷ್ಟನ್ನು ಮಾತ್ರ ಮಾಡಿಸ್ತೀವಿ. ನಾವು ಪಾಲಿಷನ್ನು ಈ ವರ್ಷ ಮಾಡಿಸ್ಬಾರ್ದು ಅಂತಲೇ ಅಂದ್ಕೊಂಡಿದ್ವಿ. ಆಮೇಲೆ ಅದೇನೇನೋ ಉಲ್ಟಾ ಪುಲ್ಟಾ ಆಗಿ ಲೆಕ್ಕಾಚಾರ ಆಗಿ ಆಮೇಲೆ ಪಾಲಿಷ್ ಮಾಡಿಸೋಣ ಅಂತಲೂ ಆಯಿತು. ನಾವು ಇಲ್ಲಿ ತನಕನೂ ನಾವು ಪಾಲಿಷ್ ಮಾಡಿಸ್ತೀವಿ ಅನ್ನೋ ಇದರಲ್ಲಿ ಇರಲಿಲ್ಲ. ಬರೀ ಆ ಸೀಲರ್ ಮಾಡಿಸ್ಬಿಟ್ಟು ನೆಕ್ಸ್ಟ್ ಇಯರು ಮತ್ತೇನೋ ಒಂದು ಪ್ಲ್ಯಾನ್ ಇತ್ತು, ಅದನ್ನು ಮಾಡಿಸಿ ಇದನ್ನು ಮತ್ತೆ ಮಾಡಿಸೋಣ ಅನ್ನೋ ಇದರಲ್ಲಿ ಇದ್ವಿ. ಅದೇನೇನೋ ಆಗಿ ಮತ್ತೆ ನಮ್ಮ ಮನೆಯವರು ಪಾಲಿಷ್ ಮಾಡಿಸ್ಬಿಡೋಣ ಅಂತ ಹೇಳಿ ಇಬ್ಬರು ಕುತ್ಕೊಂಡು ಮತ್ತೆ ಮಾತಾಡಿ ಆಮೇಲೆ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ನಾವು ನಾನು ಈ ವಿಡಿಯೋ ಮಾಡಬೇಕಿದ್ರು ನಾನು ಪಾಲಿಷ್ ಮಾಡಿಸ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ, ಯಾಕಂದರೆ ನಾವು ಆಲ್ರೆಡಿ ಡಿಸೈಡ್ ಮಾಡಿರೋದ್ರಿಂದ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ನಾನು ತಿಂಡಿನ ಬೇಗನೆ ಮಾಡಿದೆ, ಯಾಕಂದರೆ ಶ್ರೇಯುಗೆ ತಿಂಡಿ ಕೊಡಬೇಕಿತ್ತು, ಹಾಗೆಯೇ ಮತ್ತು ಅವನಿಗೆ ಮಾತ್ರೆ ಎಲ್ಲ ಕೊಡಬೇಕಿತ್ತು. ಹಾಗಾಗಿ ಅವನಿಗೆ ಫಸ್ಟು ತಿಂಡಿ ತಿನ್ನಿಸ್ಕೊಂಡ್ವಿ. ಟೈಮ್ ನೋಡಿ ಈಗ ಹತ್ತುವರೆ ಆಗಿದೆ. ನನ್ನ ಮನೆ ನೋಡಿ ಹೀಗಿದೆ ಅಂತ. ಈ ಕಡೆ ಎರಡು ಸೋಫಾದ್ದು ಮಾತ್ರ ಇಟ್ಟಿದ್ದೀವಿ, ಅಟ್ಲೀಸ್ಟ್ ಯಾರಾದರೂ ಬಂದರೆ ಕೂರೋದಕ್ಕಿರಲಿ ಅಂತ ಅದನ್ನು ನಾವು ಬೆಡ್ಶೀಟ್ ಮುಚ್ಚಿ ಇಡ್ತೀವಿ ಅವ್ರ ಕೆಲಸ ಶುರು ಮಾಡೋ ಟೈಮಲ್ಲಿ. ಇವತ್ತೇನು ಅಷ್ಟು ಧೂಳಿರಲಿಲ್ಲ, ನಿನ್ನೆ ಪೂರ್ತಿ ಆ ಧೂಳಾಗಂಥ ಕೆಲಸನ ಮುಗಿಸ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಇವತ್ತೇನು ಅಷ್ಟು ಧೂಳು ಆಗಂಥದ್ದು ಇರಲಿಲ್ಲ. ಹಾಗೆಯೇ ಶ್ರೇಯುನ ತಿಂಡಿ ತಿಂದು ಅವನಿಗೆ ಯಾಕೋ ಹುಷಾರಾಗಲಿಲ್ಲ. ಆಮೇಲೆ ನಮ್ಮ ಮನೆಯವರು ಬೇರೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ದಾರೆ, ಅವರಿಗೆ ತೋರಿಸ್ಕೊಂಡು ಬರ್ತೀನಿ ಅಂತೇಳಿ.
ಹಾಗಾಗಿ ಮತ್ತೆ ಕರ್ಕೊಂಡು ಹೋದರು. ನಾವು ನಾವು ಯಾವಾಗಲೂ ತೋರಿಸೋ ಡಾಕ್ಟ್ರು ರಜಾ ಹಾಕಿಬಿಟ್ಟಿದ್ರು.
ಮತ್ತು ಅವನಿಗೆ ಒಂದು ಕಣ್ಣು ಕೂಡ ಫುಲ್ಲು ಕೆಂಪಾಗಿಬಿಟ್ಟಿದೆ. ಹಾಗಾಗಿ ಬೇರೆ ಡಾಕ್ಟ್ರ್ ಹತ್ರ ಹೋಗಿದ್ರು. ಶ್ರೇಯುಗೆ ಆ ಡಾಕ್ಟ್ರು ಯಾಕೋ ಇಷ್ಟ ಆಗಿರಲಿಲ್ವೋ ಏನೋ ಗೊತ್ತಿಲ್ಲ, ಅವನು ಇವತ್ತು ಇಲ್ಲ ಬೇರೆ ಡಾಕ್ಟ್ರ್ ಹತ್ರ ಹೋಗೋಣ ಹೋಗೋಣ ಅನ್ನೋಕ್ಕೆ ಶುರು ಮಾಡ್ದ. ನಾವು ಒಂದಿನ ತಡಿ ಮಗ, ಅದೆಲ್ಲ ಆ್ಯಂಟಿಬಯೋಟಿಕ್ ಕೊಟ್ಟಿರ್ತಲ್ವ, ಒಂದಿನ ಆಗಬೇಕು ಅಂತ. ಆದರೆ ಅವನಿಗೆ ಕಮ್ಮಿನೇ ಆಗಲಿಲ್ಲ. ಇವತ್ತು ಯಾಕೋ ಕಣ್ಣು ಕೂಡ ತುಂಬ ಕೆಂಪಗಾಗಿ ಇದಾಗ್ಬಿಡ್ತು. ಹಾಗಾಗಿ ಮತ್ತೆ ನಮ್ಮ ಮನೆಯವ್ರು ಬೇಡ ಅಂತೇಳಿ ಹಾಗೆ ಕರ್ಕೊಂಡು ಹೋದರು. ನಾವು ಕೆಲಸದವ್ರಿಗೆ ತಿಂಡಿ ಏನೂ ಮಾಡಲಿಲ್ಲ, ನಾನು ತಿಂಡಿ ಎಲ್ಲ ಏನೂ ಮಾಡಿಕೊಡೋದಿಲ್ಲ ಅಂದೆ. ತಿಂಡಿ ಊಟ ಹಾಗೆ ರಾತ್ರಿ ಊಟ ಮೂರು ಮಾಡಬೇಕಾಗುತ್ತೆ, ನನ್ನ ಹತ್ರ ಆಗೋದಿಲ್ಲ ಅಂತ ಹೇಳಿದೆ ನಮ್ಮ ಮನೆಯವರಿಗೆ. ಹಾಗಾಗಿ ಇಲ್ಲಿ ನಮ್ಮ ಮನೆ ಹತ್ರನೇ ಹೋಟೆಲ್ ಇದೆಯಲ್ಲ, ಅಲ್ಲಿಗೇ ಹೇಳಿದರು. ಬೆಳಗ್ಗೆ ತಿಂಡಿ ಹಾಗೆ ಮಧ್ಯಾಹ್ನ ಊಟ, ರಾತ್ರಿ ಊಟಕ್ಕೆ ಅವ್ರು ಅಲ್ಲೇ ಹೋಗ್ತಾಯಿದ್ರು. ನೆಕ್ಸ್ಟ್ ಸಲ ಬೇಕಾದರೆ ನೋಡೋಣ ಅಂತ ಅಂದ್ಕೊಂಡೆ. ನಂಗೆ ಈ ಸಲ ಯಾಕೋ ತುಂಬ ಶ್ರೇಯನೂ ಇದ್ದಲ್ಲ, ಮತ್ತು ಅವನಿಗೆ ಬೇರೆ ಹುಷಾರಿರಲಿಲ್ಲ, ನನ್ನ ಮನಸ್ಸು ಕೂಡ ಸರಿ ಇರಲಿಲ್ಲ. ಅವನಿಗೆ ಹುಷಾರಿಲ್ಲ ಅಂದರೆ ನನಗೂ ಮನಸ್ಸು ಸರಿ ಇರೋದಿಲ್ಲ. ಹಾಗಾಗಿ ನಾನು ಊಟ ತಿಂಡಿ ಏನೂ ಹಚ್ಕೊಳ್ಳಿಲ್ಲ ಈ ಸಲ. ಆಮೇಲೆ ಅನ್ನಿಸ್ತು ನನಗೆ ಬೆಳಗ್ಗೆ ಮಧ್ಯಾಹ್ನ ಕೊಡ್ಬೋದಾಗಿತ್ತು, ರಾತ್ರಿ ಬೇಕಾದ್ರೆ ಹೋಟ್ಲಿಗೆ ಕಳಿಸ್ಬೋದಾಗಿತ್ತು ಅಂತ ನನಗೆ ಕೊನೆಯ ಟೈಮಲ್ಲಿ ರಿಯಲೈಸ್ ಆಗಿದ್ದು. ಅಷ್ಟೊತ್ತಿಗೆ ಕಾಲ ಮಿಕ್ಕಿ ಹೋಗಿತ್ತು.
ಹಾಗೆ ಶ್ರೇಯು ಡಾಕ್ಟ್ರ್ ಹತ್ರ ಹೋಗಿದ್ದ ಅಲ್ವಾ, ಅವನಿಗೆ ಕಣ್ಣಿಂದು ಇನ್ಫೆಕ್ಷನ್ ಆಗಿ ಮತ್ತು ಗಂಟ್ಲದ್ದೇನೋ ಆಗಿ ಆ ಥರ ಜ್ವರ ಬರ್ತಾಯಿದೆ ಅಂತ ಪೂರ್ತಿ ಮಾತ್ರೆನ ಬದಲಾಯಿಸಿ ಕೊಟ್ಟಿದ್ದಾರೆ. ಅವರು ಪ್ಯಾರಾಸಿಟಮಲ್ ಕೊಟ್ಟಿದ್ದರು, ಇವರು ಡೋಲೋ ಕೊಟ್ಟಿದ್ದಾರೆ. ಹಾಗೆಯೇ ಕಣ್ಣಿಗೆ ಬಿಡೋದಕ್ಕೆ ಅಂತ ಎರಡು ಡ್ರಾಪ್ ಕೂಡ ಕೊಟ್ಟಿದ್ದಾರೆ. ಒಂದು ಒಂದೊಂದು ಗಂಟೆಗೆ ಒಂದು ಸಲ ಬಿಡಬೇಕಂತೆ, ಒಂದು ಬೆಳಗ್ಗೆ ಸಂಜೆ ಕೊಡಬೇಕಂತೆ. ಅವರಿಗೆ ಮಸ್ಕ್ ಮೆಲನ್ದು ಮಿಲ್ಕ್ ಶೇಕ್ನ ಮಾಡಿ ಕೊಟ್ಟಿದ್ದೆ. ಅದರಲ್ಲಿ ಇಷ್ಟೇ ಇಷ್ಟು ನನಗೆ ಅಂತ ಉಳಿದಿದೆ. ನಾನು ಅದರದ್ದು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ನಾನು ಅಷ್ಟೊತ್ತಿಗೆ ಮಾಡ್ತಾಯಿದ್ದೆ, ಶ್ರೇಯು ಬಂದ, ನಾನು ಆ ಕಡೆ ಶ್ರೇಯುನ ಕಡೆ ಆಗಿಬಿಟ್ಟೆ. ಅದು ಹಾಸ್ಪಿಟ್ಲಲ್ಲಿ ತುಂಬ ಜನ ಇದ್ರಂತೆ, ಅವ್ರು ಬರೋದು ಕೂಡ ಲೇಟಾಗಿತ್ತು. ಆಮೇಲೆ ನಾನು ಅವನಿಗೆ ಕೇಳಿದೆ, ಬಿಸಿ ಬಿಸಿ ಅನ್ನ ರಸಮ್ ಮಾಡ್ತೀನಿ ಊಟ ಮಾಡ್ತೀಯಾ ಅಂತ ಕೇಳಿದೆ. ಅಥವಾ ಮೊಸರನ್ನ ಏನಾದರೂ ಮಾಡಿಕೊಡ್ಲಾ ಅಂದೆ. ಬೇಡ ರಸಮ್ ಮಾಡು ಮಮ್ಮಿ ಅಂತ ಹೇಳ್ದೆ. ಹಾಗಾಗಿ ಸ್ವಲ್ಪ ಮೆಣಸಿನ ರಸಮ್ ಪುಡಿಗೆ ನಾನು ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸಿನ ಪುಡಿನ ಹಾಕಿದ್ದೀನಿ. ಅವನಿಗೆ ಒಂಥರ ಒಳಗಡೆನೆ ಥಂಡಿಯಾಗಿ ಗಂಟ್ಲಲ್ಲಿ ಇದೆ ಅನಿಸುತ್ತೆ, ಅದಕ್ಕೆ ಹಂಗೆ ಆಗ್ತಾಯಿದೆ. ಅವನಿಗೆ ಏನಾಗ್ತಾಯಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಮಾತು ಕೂಡ ಆಡೋದಕ್ಕೆ ಬರ್ತಾಯಿಲ್ಲ. ಅವನು ಏನು ಮಾತಾಡಿದ್ರು ನಮಗೆ ಅರ್ಥನೂ ಆಗ್ತಿಲ್ಲ, ಆ ಥರ ಗಂಟ್ಲು ಕಟ್ಕೊಂಡಂಗೆ ಆಗಿಬಿಟ್ಟಿದೆ. ಹಾಗೆ ಈ ಕಡೆ ಬಿಸಿ ಬಿಸಿ ಅನ್ನ ಕೂಡ ಇಟ್ಟಿದ್ದೀನಿ. ಹಾಗೆ ಅವನು ನನಗೆ ಫಿಂಗರ್ ಚಿಪ್ಸ್ ಮಾಡಿಕೊಡು ಮಮ್ಮಿ ಅಂತ ಹೇಳ್ದ. ಇದೊಂದು ಅವನಿಗೆ ಚೆನ್ನಾಗಿ ಸೇರ್ತಾ ಇದೆ. ಹಾಗಾಗಿ ಮತ್ತೆ ಎರಡು ಆಲೂಗಡ್ಡೆನ ಈ ಥರ ಹೆಚ್ಚಿ ಇಟ್ಕೊಂಡಿದ್ದೀನಿ, ಊಟದ ಟೈಮಿಗೆ ಈ ಥರ ಮಾಡಿ ಕೊಡ್ತೀನಿ. ಹಾಗೆಯೇ ಅವ್ರ ಡ್ಯಾಡಿಯವರು ನಂದಿನಿ ಅವರದ್ದು ಏನಿದು ಇದು ಏನೋ ಕುಕ್ಕೀಸ್ ತಂದಿದ್ದರು, ತುಂಬ ಚೆನ್ನಾಗಿತ್ತು. ಅವನು ಅದು ಬಾಯಿಗೆ ಟೇಸ್ಟ್ ಗೊತ್ತಾಗದೆ ತಿನ್ನಲೇ ಇಲ್ಲ, ಹಾಗೆ ಬಿಟ್ಟಿದ್ದ. ಈಗ ನಾನೇ ಯಾರು ತಿಂದು ಖಾಲಿ ಮಾಡೋಣ ಅಂತ ಖಾಲಿ ಮಾಡ್ತಾಯಿದ್ದೀನಿ. ಹಾಗೆಯೇ ಅವನು ಊಟಕ್ಕೆ ಊಟ ಬೇಗ ಮಾಡ್ತೀನಿ ಅಂತ ಬೆಳಗ್ಗೆ ತಿಂಡಿನ ಅವನು ಎರಡು ಕಡುಬೇನೋ ತಿಂದ, ಅದು ಒತ್ತಾಯ ಮಾಡಿದ್ದಕ್ಕೆ ಅವನು ಎರಡು ಕಡುಬು ತಿಂದ. ನೀ ಬೇಗ ಊಟ ಮಾಡು ಅಂಥೇಳಿ ಒಂದು ಗಂಟೆಗೆ ಅವನಿಗೆ ಊಟಕ್ಕೆ ಹಾಕ್ಕೊಡೋದಕ್ಕೆ ಅಂತ ನಾನು ಫಸ್ಟು ಫಿಂಗರ್ ಚಿಪ್ಸ್ನ ಮಾಡ್ತಾಯಿದ್ದೀನಿ. ಇವತ್ತು ಅದೇ ಅವನು ಏನಂದ ಅಂದರೆ, ಇದನ್ನು ಹಾಕಬೇಡ ಮಮ್ಮಿ ಅಂತ ಹೇಳ್ದ, ಮೈದಾ ಹಿಟ್ಟನ್ನು. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಸ್ವಲ್ಪ ಕಾರ್ನ್ಫ್ಲೋರ್ ತನ್ನಿ ಅಂತ. ಅವರು ಬರೀ ಶ್ರೇಯು ಜೊತೆಗೇ ಇದ್ರಂತೆ, ಅಲ್ಲೇ ಪಕ್ಕನೇ ಸೂಪರ್ ಮಾರ್ಕೆಟ್ ಇದೆ, ತರ್ಬೋದಾಗಿತ್ತು. ಅವ್ರು ಅದನ್ನೂ ಮಾಡಲಿಲ್ಲ. ಆದರೂ ನನಗೆ ಸ್ವಲ್ಪ ನೀರು ನೀರು ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟು ಒಂಚೂರು ಖಾರದ ಪುಡಿನ ಉದುರಿಸಿದ್ದೀನಿ. ನಮಗೂ ರಸಮ್ ಜೊತೆಗೆ ಸೆಂಡಿಗೆ ಆಗುತ್ತೆ ಅಂತ ಸೆಂಡಿಗೆ ಕೂಡ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆಯೇ ಹೊರಗಡೆ ಫ್ರಂಟ್ ಡೋರಿಂದು ಎಲ್ಲ ಬಿಚ್ಚಿದ್ರಲ್ವ ಪಾಲಿಷ್ ಮಾಡೋದಕ್ಕೆ ಅಂತ ಅವರು ಹೇಳಿದ್ರು, ಇದಕ್ಕೆ ಹುಣಸೆ ಹಣ್ಣು ಮತ್ತು ಪಿತಾಂಬರಿ ಇರುತ್ತೆ ಗೊತ್ತಾ, ಅದನ್ನು ಹಾಕಿ ವಾಶ್ ಮಾಡಿ, ಅಂದರೆ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟು ಅದನ್ನು ವಾಶ್ ಮಾಡಿ ಚೆನ್ನಾಗಿ ಕಲರ್ ಬರುತ್ತೆ ಅಂತ. ನಾವೇನು ಅಂದ್ಕೊಂಡಿದ್ವಿ, ಇದೊಂಥರ ಕಪ್ಪು ಕಪ್ಪಗಾಗಿತ್ತಲ್ವ ಬದಲಾಯಿಸ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಅವ್ರು ಹೇಳಿದ್ರು ಈ ಥರ ಚೆನ್ನಾಗಿರೋದು ಸಿಗೋದಿಲ್ಲ, ಇವಾಗೆಲ್ಲ ತಾಮ್ರದ್ದು ಅಂತ ಮಾಡೋದೇ ಇಲ್ಲ ಅವರು, ಕಬ್ಬಣದಕ್ಕೆ ತಾಮ್ರದ ಕೋಟಿಂಗ್ ಮಾಡಿರ್ತಾರೆ, ನೀವೇನಾದ್ರು ತಂದು ತೊಳೆದು ನೋಡಿ ಅದು ಪೂರ್ತಿ ಕಪ್ಪಗಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಇದನ್ನೇ ಕ್ಲೀನಾಗಿ ತೊಳೆಯೋಣ ಅಂತೇಳಿ ನಮ್ಮನೆಯವ್ರು ಕ್ಲೀನಾಗಿ ತೊಳೆದ್ರು. ಏನು ಚೆನ್ನಾಗಾಗಿತ್ತು ಗೊತ್ತಾ? ಅವ್ರು ಅದೇ ಹೇಳಿದ್ರು, ಮೇಡಮ್ ನೀವೇನಾದ್ರು ಹೊಸ ತರ್ತೀನಿ ಅಂದರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಆಗ್ತಿತ್ತು, ಮತ್ತು ನಿಮಗೆ ಅದು ಕ್ವಾಲಿಟಿ ಕೂಡ ಒಳ್ಳೇದಿರ್ತಿರಲಿಲ್ಲ, ಇದೇ ಚೆನ್ನಾಗಿದೆ ಇದನ್ನೇ ಹಾಕಿ ಅಂತ ಹೇಳಿದ್ರು. ಮತ್ತು ಅವ್ರು ಅಷ್ಟು ಹೇಳಿದ್ಮೇಲೆ ಮತ್ತೆ ಯಾಕೆ ಬದಲಾಯಿಸೋದು ಅಂತೇಳಿ ನಾವು ಅದನ್ನೇ ಹಾಕಿದ್ವಿ.
ಆದರೆ ಇನ್ನೂ ಅವರು ಫಿಟ್ ಮಾಡಿಲ್ಲ, ಅದು ಪಾಲಿಶ್ ಎಲ್ಲ ಆದಮೇಲೆ ಮತ್ತೆ ಫಿಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ಶ್ರೇಯುದು ಫಿಂಗರ್ ಚಿಪ್ಸ್ ಕೂಡ ಆಯಿತು. ಅವನಿಗೀಗ ಫಸ್ಟು ಊಟಕ್ಕೆ ಹಾಕಿ ಕೊಡ್ತೀನಿ. ತುಂಬ ಜನ ಹೇಳ್ತಾಯಿದ್ರು ಮನೇದು ಆ ಕೆಲಸ ಮಾಡಿ ಈ ಕೆಲಸ ಮಾಡಿಸಿ ಅಂತ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು. ಮತ್ತು ನಾವು ಹೇಳೋದೇನೆಂದರೆ ಎಲ್ಲಾದರೂ ಒಂದೇ ಸಲ ದುಡ್ಡು ಖರ್ಚು ಮಾಡಿಕೊಂಡು ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತಾರೆ ಗೊತ್ತಾ, ನಾವು ಸ್ವಲ್ಪ ಆ ಥರದವರು. ಈ ಡೈಲಾಗ್ನ ನನ್ನ ವ್ಲಾಗಲ್ಲಿ ನೀವು ಯಾವಾಗಲೂ ಕೇಳ್ತೀರಾ ಅನಿಸುತ್ತೆ, ಹೌದಲ್ವಾ? ಮತ್ತು ಹಾಸಿಗೆ ಎಷ್ಟಿದೆ ಅಷ್ಟೇ ಕಾಲು ಚಾಚ್ಕೋಬೇಕು, ಅದಕ್ಕಿಂತ ಉದ್ದ ಚಾಚ್ಕೊಂಡ್ರೆ ಸಾಲ ಮಾಡ್ಕೊಂಡು ಯಾರು ಸಾಲ ಮಾಡಿ ತುಪ್ಪ ತಿನ್ನೋಂಥವ್ರು ಅಲ್ಲ ನಮ್ಮ ಮನೆಯವರು. ಎಷ್ಟಿದೆಯೋ ಅದರಲ್ಲಿ ನಾವು ಖುಷಿಯಾಗಿರೋಣ ಅಂತಾರೆ. ನೋಡಿ, ಇದು ಸೀಲರ್ ಹೊಡೆದ ಮೇಲೆ ಇಷ್ಟು ಚೆನ್ನಾಗಾಗಿದೆ. ನಮ್ಮದು ಫಸ್ಟು ಡೋರದು ವೀಡಿಯೋನ ಮಾಡ್ಕೊಂಡ್ಲೇ ಇಲ್ಲ, ಯಾಕಂದರೆ ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ, ಅವ್ರ ಕೆಲಸ ಶುರು ಮಾಡಾಗಿತ್ತು, ನಂಗೆ ಮತ್ತು ಆ ಮೂಡು ಇರಲಿಲ್ಲ ಮಾಡ್ಕೋಬೇಕು ಅಂತ. ಬಿಫೋರ್ ಆಫ್ಟರ್ ತೋರಿಸೋಣ ಅಂದರೆ ನಾನು ಅದೇ ಅಂತ ಇದ್ದೆ ನಮ್ಮ ಮನೆಯವರಿಗೆ, ನಾವು ಗೃಹ ಪ್ರವೇಶದ ಟೈಮಲ್ಲಿ ಇದಾರು ಇಷ್ಟು ಕೆಲಸ ಮಾಡಿಸ್ಕೋಬೋದಾಗಿತ್ತು ಅಂತ ಹೇಳಿ. ನಮ್ಮ ಮನೆಯವ್ರು ಅವಾಗ ನಮಗೆ ಅಷ್ಟು ಬುದ್ಧಿನೂ ಇರಲಿಲ್ಲ ಅಂತ ಹೇಳಿದ್ರು. ಮತ್ತು ಗೊತ್ತಲ್ವ, ವಿಟಮಿನ್ ಎಮ್ ಪ್ರಾಬ್ಲಮ್ ಇತ್ತು ಅಂತ ಮುಂಚೆನೇ ಹೇಳಿಬಿಟ್ಟಿದ್ದೆ. ಹಾಗಾಗಿ ಹಾಗೆ ಒಂದು ಮಾವಿನ ಹಣ್ಣು ಕೊಯ್ದಿದ್ರಲ್ಲ ನಮ್ಮ ಮನೆಯವರು, ಅದ್ರಲ್ಲಿ ಹಾಗೆ ಒಂದು ಇಟ್ಟಿದ್ದೆ, ಒಂದು ಹಣ್ಣಾಗಿತ್ತು. ಶ್ರೇಯುಗೆ ಅದನ್ನಾರು ಹೆಚ್ಚಿ ಕೊಡೋಣ ಅಂತ ಹೆಚ್ಚುತ್ತಾ ಇದ್ದೀನಿ. ಅವನು ಬೇರೆ ಹಣ್ಣು ಆ್ಯಪಲೆಲ್ಲ ತಂದಿದ್ದಾರೆ, ಅದೆಲ್ಲ ಏನೂ ತಿನ್ನೋದಿಲ್ಲ. ಮಾವಿನ ಹಣ್ಣು ಇಲ್ಲ ಮಾವಿನಕಾಯಿ ಇಂಥದ್ದೇ ಬೇಡದೇ ಇರೋದನ್ನು ತಿಂತಾನೆ. ತುಂಬ ಚೆನ್ನಾಗಿತ್ತು ಹಣ್ಣು, ತುಂಬ ಸ್ವೀಟ್ ಸ್ವೀಟಾಗಿತ್ತು. ಶ್ರೇಯುಗೆ ಅದು ಮಧ್ಯಾಹ್ನ ಮಧ್ಯಾಹ್ನ ಆಗ್ತಿದ್ದಂಗೆ ಕಣ್ಣು ಒಂಥರ ಇರಿಟೇಟ್ ಆಗೋಕ್ಕೆ ಶುರುವಾಯಿತು. ಅದೇ ತೊಳ್ಕೊಬರೋದು ಕೂರೋದು ಮಾಡ್ತಾ ಇದ್ದ. ಅದು ಬೇರೆ ಮನೆ ಕೆಲಸ ನಡೀತಾ ಇತ್ತಲ್ವ, ಧೂಳು ಬೇರೆ ಹಾರ್ತಾ ಇತ್ತು. ಹಾಗಾಗಿ ಹಾಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಮನೆ ಕೆಲಸ ನಡೆಯೋದ್ರಿಂದ ಮುಂದೆ ಏನು ವ್ಲಾಗ್ ಇಲ್ಲ, ಹಾಗಾಗಿ.